Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿರುವ ನಯನ ಸಭಾಂಗಣದಲ್ಲಿ ನಾಟ್ಯ ಸರಸ್ವತಿ ಶಾಂತಲಾ ಕನ್ನಡ ಕಲಾ ಸಂಘದ ವತಿಯಿಂದ ಶ್ರಾವಣ ಸಂಭ್ರಮ ಎಂಬ ರಂಗವೈಭವ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಜರುಗಿತು. ಮಾನವ ಜನಾಂಗಕ್ಕೆ ಉತ್ತಮ ಮೌಲ್ಯಗಳನ್ನು ಬೋಧಿಸುತ್ತಾ ರಂಗಕಲೆಯನ್ನು ಉಳಿಸಿ ಬೆಳೆಸಲು ಶ್ರಮಿಸುತ್ತಿರುವ ಶ್ರೀಯುತ ಆಂಜನೇಯರವರ ಸಾರಥ್ಯದಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲರಿಂದ ಪ್ರಶಂಸೆ ವ್ಯಕ್ತವಾಯಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ವಿಶ್ರಾಂತ ನಿರ್ದೇಶಕರು, ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಡಾಕ್ಟರ್ ಎನ್ ಕೃಷ್ಣಪ್ಪ ಕೋಡಿಪಾಳ್ಯರವರು, ಮಾಜಿ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್ ಸನ್ಮಾನ್ಯ ಆ ದೇವೇಗೌಡರು ಮಾಗಡಿ, ಡಾಕ್ಟರ್ ಎಚ್ ಎನ್ ಕೃಷ್ಣಮೂರ್ತಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಹಿರಿಯ ರಂಗಭೂಮಿ ಕಲಾವಿದರಾದ ಶ್ರೀ ಡಿ ವೆಂಕಟರಮಣಯ್ಯರವರಿಗೆ ರಂಗ ಸಮ್ಮಾನ ನೀಡಿ ಗೌರವಿಸಲಾಯಿತು ಹಾಗೂ ಕಲಾವಿದರಿಗೆ ಸನ್ಮಾನಿಸಿ ಪುರಸ್ಕರಿಸಲಾಯಿತು.
ಸರ್ ಅವರು, ಶಿವರಂಜಾಚಾರ್ಯ ಅವರು, ಶ್ರೀಯುತ ರವಿಕುಮಾರ್ ಅವರು, ಶಿವನಂಜಪುರವರು, ಕಾಂತರಾಜುರವರು, ದಯಮಾಡಿ ಎಲ್ಲರೂ ಕೂಡ ವೇದಿಕೆ ಹತ್ರ ಬರಬೇಕು. ಕಿಶೋರ್ ಅವರು, ಶ್ರೀಯುತ ಶ್ರೀ ಹುಲುಗಯ್ಯ ನಾಯಕರವರು, ಹುಲುಗಯ್ಯ ನೂರೆರಡು ವರ್ಷದ ಶತಾಯುಷಿ ಗುಬ್ಬಿ ಚನ್ನಬಸವಣ್ಣವರು, ಹಿರಿಯ ರಂಗಕರ್ಮಿಗಳು, ಹುಲಿಗಯ್ಯ ನಾಯಕರವರು,
ಜೈ ಕರ್ನಾಟಕ, ಜೈ ಮಾಗಡಿ ಕೆಂಪೇಗೌಡ.
ಧನ್ಯವಾದಗಳು.
ಶ್ರೀಯುತ ಚಂದ್ರೇಗೌಡರವರು, ಶ್ರೀ ರಮೇಶ್ ಅವರು, ಶ್ರೀ ಶ್ರೀನಿವಾಸರವರು, ಶ್ರೀ ರಾಮಕೃಷ್ಣರವರು, ನಾಲ್ಕು ದಶಕಗಳಿಂದ ಕಲೆಗಾಗಿ ಮುಡಿಪಿಟ್ಟಂತ ನಾಟ್ಯ ಸರಸ್ವತಿ ಶಾಂತಲ ಕನ್ನಡ ಕಲಾ ಸಂಘದಲ್ಲಿ ಸೇವೆ ಸಲ್ಲಿಸಿದಂತ ಕಲಾವಿದರಿಗೆ ಪ್ರಮಾಣ ಪತ್ರ. ಶ್ರೀ ರಾಮಕೃಷ್ಣರವರು, ಚಂದ್ರೇಗೌಡರು, ದಯಮಾಡಿ ಕಲಾವಿದರು ಬೇಗ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಶ್ರೀ ದೀಪುರವರು, ಚಂದ್ರೇಗೌಡರು ಒಂದಿಗೆ ರಂಗಭೂಮಿಯಲ್ಲಿ ಸಾಕಷ್ಟು ಪ್ರಶಸ್ತಿ ಕಾರ್ಯವನ್ನ ಮಾಡ್ತಾ ಸಾಕ್ತಾ ಬಂದಿರ್ತಕ್ಕಂಥ ರಾಮರು.
ದಲ್ಲಿ ನಾನೊಬ್ಬ ಸಹ ಶಿಕ್ಷಕ, ಅದು ಒಂದು ಇನ್ಸ್ಟಿಟ್ಯೂಟ್, ಅದರಲ್ಲಿ ನಾನೊಬ್ಬ ಸಹ ಶಿಕ್ಷಕನ, ಶಿಕ್ಷಕನೂ ಅಲ್ಲ, ಸಹ ಶಿಕ್ಷಕ ನಾನು. ನಾನು ಕೆಲಸ ಮಾಡ್ತಾಯಿದ್ದೀನಿ. ನಾನೇನಾದರೂ ಕಿಂಚಿತ್ತು ಈ ಐವತ್ತು ಮೂರು ವರ್ಷಗಳ ಕಾಲ ನಾನು ಕಾಣದೇ ಇರತಕ್ಕಂತಹ ಕನಸನ್ನು ನನಸು ಮಾಡಿದಂತಹ ನಮ್ಮ, ನನಗೆ ಗುರುಗಳಂದರೂ ತಪ್ಪಾಗಲ್ಲ, ಆಂಜನೇಯರವರಿಗೆ ನನ್ನ ಶರಣು ಶರಣಾರ್ಥಿಯನ್ನು ಅರ್ಪಿಸ್ತೇನೆ. ವೇದಿಕೆ ಮೇಲೆ.
ನೋಡೋಣ ನೋಡೋಣ ಅಂದ್ರೆ ಈಗಿನ ಚುನಾವಣೆ ಗೊತ್ತಲ್ಲ, ಎಂಥ ಕಳ್ಳರಿಗೆ ಓಟ್ ಹಾಕ್ತಾರೆ, ಏನು ಪರಿಸ್ಥಿತಿ ಮಾಡ್ತಿದ್ದಾರೆ, ದುಡ್ಡು ಯಾವ ಥರ ಹಂಚೋದು, ಎಂಡ ಮಾಂಸ ದುಡ್ಡು, ನಾವೆರಡೂ ಮಾಡಲ್ಲ, ಯಾವುದೂ ಮಾಡಲ್ಲ. ನಾನು ನಾನು ಹೆಂಗೆ ಗೆಲ್ಲೋದು? ಆದರೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದಿದ್ದೆ. ಒಂದ್ಸಾರಿ ಮೂರು ಸರಿ ವಕೀಲ ಸಂಘದಲ್ಲಿ ಗೆಲ್ಸಿದ್ರು. ಅಲ್ಲಿ ಹೋದೆ, ಅವ್ರು ಹೇಳಿದ್ರು, ಸ್ವಾಮೀಜಿ ನೀವೇನೋ ಮಾಡಿ ಕುದುರೆ ಮೇಲೆ ಕೂರಿಸ್ಬೇಕು ಅಂದರು. ಆದ್ರೆ ನಾನು ಬುದ್ಧಿ ಎಲೆಕ್ಷನ್ ಸೋತ್ಬಿಟ್ಟಿನಿ, ಗೆದ್ರೆ ಕೂರಿಸ್ತೀನಿ ಅಂದೆ. ಅವ್ರು ಸುಮ್ಮನೆ ತಲೆ ಮೇಲೆ ಏನೋ ಶಕ್ತಿ ಇದೆ ಅನ್ನೋದಕ್ಕೆ ಇದಕ್ಕೆ ಒಂದು ಅವ್ರಿಗೆ ಉದಾಹರಣೆ, ತಲೆ ಮೇಲೆ ಕೈ ಇಟ್ಟರು. ಮೂವತ್ತೈದು ಜನ ಅರವತ್ತು ಜನ ನಿಂತಿದ್ದು, ನಾನು ಒಬ್ಬನೇ ಗೆದ್ದಿದ್ದು.
ಬಹಳ ಸಂತೋಷದ ವಿಚಾರ. ಶ್ರಾವಣ ಸಂಭ್ರಮ. ಶ್ರಾವಣ ಅಂದ್ರೆ ಮಳೆ ಬೆಳೆ ಸಮೃದ್ಧಿಯನ್ನು ಕಂಡು ಶಾಂತಿಯಿಂದ ಬದುಕುವಂತ ಒಂದು ವಾತಾವರಣನೇ ಶ್ರಾವಣ ಸಂಭ್ರಮ. ಹಾಗಾಗಿ ಈ ಒಂದು ನಾಟಕ ಯಶಸ್ವಿಯಾಗಲಿ. ಇಂಥ ಒಂದು ಸೇವೆಯನ್ನ ರಂಗಭೂಮಿಯಲ್ಲಿ ನೂರ ಹತ್ತೊಂಬತ್ತು ನಾಟಕಗಳನ್ನು ಮಾಡುವ ಮುಖೇನ ಇವತ್ತು ಇಂಥ ಒಂದು ಕಲೆಗೆ ಬೆಲೆ ಕೊಟ್ಟು ಈ ನಾಡು ನುಡಿ ಸಂಸ್ಕೃತಿ ಸಂಸ್ಕಾರಕ್ಕೆ ಒಂದು ಬುನಾದಿಯನ್ನು ಹಾಕಿದಂಥ ಆಂಜನಪ್ಪನವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳ ಸಲ್ಲಿಸ್ತೀನಿ. ಇವತ್ತು ಕೆಂಪೇಗೌಡರು ನಾಟಕ ಮಾಡುವಂಥ ಎಲ್ಲ ಕಲಾ ಪ್ರೇಮಿಗಳಿಗೂ ಕಲಾ ಪ್ರೇಕ್ಷಕರಿಗೂ ಇವತ್ತು ಆ ನಾಟಕವನ್ನ ಪ್ರೋತ್ಸಾಹಕ್ಕೆ ಬಾ ಮಾಡಿ ಪ್ರೋತ್ಸಾಹ ಮಾಡಲು ಬಂದಿರುವಂಥ ತಮ್ಮೆಲ್ಲರಿಗೂ ಈ ವೇದಿಕೆ ಮುಖೇನ ತುಂಬುದ ಹೃದಯ ಅಭಿನಂದನೆಗಳ ಸಲ್ಲಿಸುವ ಮುಖೇನ ನನ್ನ ಮಾತು ಮುಗಿಸ್ತೀನಿ. ಇವಾಗ ನಶಿಸಿದೆ. ಕೆಂಪೇಗೌಡರು ವಾಸ ಮಾಡಿದ ಕಲ್ಲಿನ ಅಳತೆಗಳು ಎಲ್ಲವೂ ನಶಿಸ್ತಾ ಬಂದಿದೆ, ಕೋಟೆ ಎಲ್ಲ. ಇವೆಲ್ಲ ಇದ್ದಂಥ ಸಂದರ್ಭದಲ್ಲಿ ಕೆಂಪೇಗೌಡರ ಆಡಳಿತಿರುವಂತ ಏನಾದರೂ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಆ ದೇವೇಗೌಡರು ಎಂಬತ್ತು ಲಕ್ಷ ರೂಪಾಯಿಯನ್ನ ಸರ್ಕಾರದ ಅನುದಾನವನ್ನು ಕೊಟ್ಟಿ ಆ ಒಂದು ದೇವಸ್ಥಾನಕ್ಕೆ ಒಂದು ಕಾಂಕ್ರೀಟ್ ಹಾಕುವ ಮುಖೇನ ಇವತ್ತು ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಮಾಗಡಿಗೆ ಅಂದ್ರೆ ಆ ದೇವೇಗೌಡರು ಅಂತ ಹೇಳಕ್ಕೆ ಬಯಸ್ತೇನೆ. ನಾನು ಯಾವ ಪಕ್ಷದವ್ರನ್ನು ಹೊಗಳಲ್ಲ, ಯಾರು ನಮ್ಮೋರು ಅಂತ ನಾನು ಯಾವತ್ತೂ ಭಾವನೆ ಇಲ್ಲ. ಯಾರು ಒಳ್ಳೇದು ಮಾಡಿದ್ದಾರೆ, ಯಾರು ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅದು ಯಾವುದೇ ಜಾಗದಲ್ಲಿದ್ರು ಯಾವುದೇ ವ್ಯಕ್ತಿ ಆದರೂ ನಾನು ಪ್ರಶಂಸೆ ಪಡ್ತೀನಿ. ಅದರಲ್ಲಿ ಏಕೈಕ ವ್ಯಕ್ತಿ ಆ ದೇವೇಗೌಡರು. ನಿಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ಅವ್ರಿಗೆ ಇನ್ನೂ ಅಭಿನಂದಿಸ್ತೀನಿ. ಅವರ ಕಾಲಾವಧಿಯಲ್ಲಿ ಏನಾದರೂ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ಕೆಲಸಕ್ಕೆ ಮಾಡಲಿ. ಅವರು ಸರ್ಕಾರವನ್ನ ಒತ್ತ ಒತ್ತಾಯವನ್ನು ಮಾಡ್ತಾರೆ, ಅಧಿಕಾರಿಗಳಿಗೆ ಹೇಳ್ತಾರೆ. ಇವತ್ತು ಅಧಿಕಾರಿಗಳು
ಪುಷ್ಪಗಳನ್ನು ಈ ಸೌಂದರ್ಯಾರಾಧಕನ ಚರಣಗಳಿಗೆ ಏಕೆ ಅರ್ಪಿಸಿದೆ ತರುಣಿ?
ಈ ಪುಷ್ಪಾರ್ಚನೆ ಆರಾಧಕರಿಗಲ್ಲ, ರಾಜ ಪ್ರತ್ಯಕ್ಷ ದೇವತ ಎಂಬ ವೇದೋಕ್ತಿಗನುಸಾರವಾಗಿ ಮುಂಬರುವ ರಾಜ್ಯದ ಉತ್ತರಾಧಿಕಾರಿಗೆ ಪ್ರಜೆಯೊಬ್ಬಳು ಅರ್ಪಿಸಿದ ಭಕ್ತಿಯ ಕಾಣಿಕೆ.
ಅಬ್ಬಾ, ಎಂತಹ ಪ್ರಸಂಗದಲ್ಲೂ ಚಾತುರ್ಯವನ್ನೇ ಪ್ರದರ್ಶಿಸುವ ಮಹಾಚತುರೆ.
ಹರಿ ಮುರಾರಿ, ಆ ಪುಟಿಯ ರಂಗನಾಥ.
ತೋರುತ್ತಿರುವಿರಿ. ಒಂದೇ ಒಂದು ಸಣ್ಣ ವಿಷಯಕ್ಕೋಸ್ಕರ ನಿಮ್ಮ ಮಹತ್ವಾಕಾಂಕ್ಷೆಯ ಈ ನಗರ ನಿರ್ಮಾಣವನ್ನು ಅರ್ಧಕ್ಕೆ ನಿಲ್ಲಿಸಿ ಅಪಹಾಸ್ಯಕ್ಕೀಡಾಗುವಿರಾ? ಕನ್ನಡ ಜನತೆಯ ಆಶಾ ಗೋಪುರವನ್ನು ಕೆಡವಲು ಪ್ರಯತ್ನಿಸುವಿರಾ? ಮಾತನಾಡಿ ಮಾವಯ್ಯ, ಮಾತನಾಡಿ.
ಲಕ್ಷ್ಮಿ.
ಮಾವಯ್ಯ, ಅಯ್ಯೋ, ನಿಮ್ಮ ಕಣ್ಣಿನಲ್ಲಿ ನೀರೇ. ನಾನಿದನ್ನು ನೋಡಲಾರೆ ಮಾವಯ್ಯ, ನಾನಿದನ್ನು ನೋಡಲಾರೆ. ಹೇ ಮಾಗಡಿ ಶ್ರೀರಂಗನಾಥನೇ, ನಿನ್ನ ಭಕ್ತರಾದ ಮಾಗಡಿ ಕೆಂಪೇಗೌಡರ ದುಃಖವನ್ನು ಪರಿಹರಿಸುವ ಶಕ್ತಿ ನಿನಗಿಲ್ಲವೇ ದೇವ, ನಿನಗಿಲ್ಲವೇ? ಮಾವಯ್ಯ, ನೀವು ಈ ರೀತಿ ಕೊರಗಿ ಕರಗಿ ನೀರಾದರೆ ನಿಮ್ಮನ್ನೇ ನಂಬಿ ದೇವರೆಂದು ಪೂಜಿಸುತ್ತಿರುವ ಯಲಹಂಕ ನಾಡಿನ ಜನತೆಯ ಕಥೆಯೇನು? ನೀವು ನಮಗೋಸ್ಕರ, ಪ್ರಜೆಗಳಿಗೋಸ್ಕರ ಅನ್ನ ಆಹಾರಗಳನ್ನು ಸ್ವೀಕರಿಸಿ ಮತ್ತೆ ರಾಜ್ಯದ ಕಡೆ ಗಮನ ಹರಿಸಬೇಕೆಂದು ಬೇಡಿಕೊಳ್ಳುತ್ತೇನೆ.
ನಮ್ಗೆ ಎದ್ದೊಳಕ್ ಮನಸ್ಸೇ ಬರಲಿಲ್ಲ. ಇವೆಲ್ಲ ಪುಟ್ಟ ಪುಟ್ಟ ಮಕ್ಕಳು, ತಾಯಂದಿರು, ವಿಚಾರವಂತರು, ಇವತ್ತು ನಾಟಕ ಪಾತ್ರಧಾರಿಗಳು. ನಾನು ಸಾಮಾನ್ಯವಾಗಿ ಸತ್ಯ ಹರಿಶ್ಚಂದ್ರನ ಚಿತ್ರ ನೋಡಿದಾಗ ಕಣ್ಣೀರು ಬರ್ತಿತ್ತು. ಇವತ್ತು ನನ್ನ ಕ ನನ್ನ ಕಣ್ಣಲ್ಲಿ ನೀರು ಬಂತು. ಅದನ್ನ ನಾನು ಹಾಗಾಗಿ ಒಬ್ಬ ಮನುಷ್ಯ ಹುಟ್ಟು ಸಾವಿನ ಮಧ್ಯದಲ್ಲಿ ಸಾಧನೆಯನ್ನ ಮಾಡಿದ್ರೆ ಅದು ಸೂರ್ಯಚಂದ್ರಂತೆ ಸದಾಕಾಲ ಈ ಭೂಮಿ ಮೇಲೆ ಇರ್ತದೆ ಅನ್ನೋದಕ್ಕೆ ಇವತ್ತು ಮಾಗಡಿ ಕೆಂಪೇಗೌಡರ ಸಾಕ್ಷಿ. ಈ ಒಂದು ನಾಟಕ ರೂಪದಲ್ಲಿ ನಮ್ಮ ಇಲ್ಲಿ ಸೇರಿರುವಂಥ ಎಲ್ಲ ಅದರ ಜವಾಬ್ದಾರಿ ಹೊತ್ತಂಥವ್ರು ಇವರೆಲ್ಲ ಹಿರಿಯರಿದ್ದಾರೆ. ಇವರಿಗೆ ಕರ್ನಾಟಕದ.
ಆಂಜನೇಯ, ನಾಟ್ಯ ಸರಸ್ವತಿ ಶಾಂತಳಾ ಕನ್ನಡ ಕಲಾ ಸಂಘದ ಕಾರ್ಯದರ್ಶಿ. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಈ ಸಂಸ್ಥೆ ಸ್ಥಾಪನೆಯಾಗಿ ಈಗ ನಲವತ್ತನೇ ವರ್ಷ ನಡೀತಾ ಇದೆ. ನಿರಂತರವಾಗಿ ರಂಗಭೂಮಿಯ ಚಟುವಟಿಕೆಗಳನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಅಲ್ಲಿ ಉಚಿತವಾದಂಥ ರಂಗ ತರಬೇತಿ ಶಿಬಿರಗಳನ್ನ, ಉಪನ್ಯಾಸ ಕಾರ್ಯಕ್ರಮಗಳನ್ನ, ಒಟ್ಟಾರೆ ಸರ್ವತೋಮುಖ ರಂಗಭೂಮಿ ಬೆಳವಣಿಗೆಗೆ ಏನೇನಾಗಬೇಕೋ ಸಾಧ್ಯವಾದಷ್ಟು ನಾವು ಇಲ್ಲಿ ಕೆಲಸ ಮಾಡ್ತಿದ್ದೀವಿ. ಸುಮಾರು ಅರವತ್ತು ಜನ ಇಲ್ಲಿ ಕಲಾವಿದರು ಇರೋದಲ್ಲದೆ ಸ್ಕೂಲು ಕಾಲೇಜಲ್ಲಿ ಇರೋ ಕಲಾವಿದರುಗಳನ್ನು ಕೂಡ ಕರ್ಕೊಂಡು ಅಲ್ಲಿ ಕೂಡ ತಯಾರು ಮಾಡಿ ರಾಜ್ಯಾದ್ಯಂತ ಕಾರ್ಯಕ್ರಮಗಳನ್ನ ಮಾಡ್ಕೊಂಬರ್ತಾ ಇರ್ತೀವಿ.
Thank you sir, thank you sir, thank you sir.